ಏನು ರೈತ ಕರ್ನಾಟಕ ರಾಜ್ಯ ರೈತ ಸಂಘವೇ ಹಾಗೂ ಕಬ್ಬು ಬೆಳೆಗಾರರ ಸಂಘದ ಎಲ್ಲ ಸದಸ್ಯರೇ ಮತ್ತು ರೈತ ಬಂಧುಗಳೇ, ಇವತ್ತಿನ ದಿನ ನಾವು ಈಗಾಗಲೇ ಹೇಳಿದ್ದೀವಿ, ನಾವು ಕೋರ್ಟ್ ಕಲಾಪಗಳನ್ನ ಬಹಿಷ್ಕರಿಸಿ ಸುಮಾರು ನಾಲ್ಕೂವರೆ ನೂರು ಮಂದಿ ವಕೀಲರಿದ್ದೀವಿ. ಎಲ್ಲರೂ ಕೂಡ ಇವತ್ತು ಯಾರು ಕೋರ್ಟ್ನಾಗ ಹೋಗಿಲ್ಲ. ತಮ್ಮ ಸಲುವಾಗಿ ನಾವೊಂದು ಇವತ್ತಿನ ದಿನ ಕೋರ್ಟ್ ಬಹಿಷ್ಕಾರ ಕಲಾಪಗಳನ್ನ ಬಹಿಷ್ಕಾರ ಮಾಡಿ ಇವತ್ತು ಹೊರಗುಳಿದು ತಮಗೆ ಏನೋ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕಾ ವಕೀಲರ ಸಂಘದ ಬೆಂಬಲವನ್ನ ಸೂಚಿಸಬೇಕು ಅಂತಕ್ಕಂಥ ವಿಚಾರದಿಂದ ಎಲ್ಲ ವಕೀಲರು ಸೇರ್ಕೊಂಡು ಇವತ್ತು ನಾವು ಆ ಉದ್ದೇಶದಿಂದ ನಾವು ಇವತ್ತು ನಮಗೆ ಸಂಪೂರ್ಣ ಬೆಂಬಲ ಕೊಡಕ್ ನಾವು ಬಂದಿದ್ದೀವಿ. ಜೊತೆಗೆ ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಸದಸ್ಯರು, ಹಿರಿಯ ವಕೀಲರು ಎಲ್ಲರೂ ಕೂಡಿ ಒಂದು ತೀರ್ಮಾನ ತೆಗೆದುಕೊಂಡು ಇವತ್ತು ಇವತ್ತು ಚಿಕ್ಕ ಕ್ಲಾಸ್ನ ಇರ್ತಕ್ಕಂಥ ಈ ಪ್ರತಿಭಟನೆಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಸಂಘದ ಜಮಖಂಡಿ ತಾಲೂಕಾ ವಕೀಲರ ಸಂಘದ ಸಂಪೂರ್ಣ ಬೆಂಬಲವಿದೆ. ಅದಕ್ಕಾಗಿ ನಿಮ್ಮ ಜೊತೆ ನಾವು ಇರ್ತೀವಿ. ನಾವು ಇದು ಎಲ್ಲಿವರೆಗೆ ನಮಗೆ ಜಯ ಸಿಗ್ತದೋ ಅಲ್ಲಿವರೆಗೂ ಕೂಡ ನಾವು ನಿಮ್ ಜೊತೆ ಇರ್ತೀವಿ, ಇನ್ನು ಮುಂದೆ ಕೂಡ ಇರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ಕೊತ ಇವತ್ತು ನಮ್ಮ ಸಂಘದ ಉಪಾಧ್ಯಕ್ಷ ಇರ್ತಕ್ಕಂಥ ಕಾಳೆ ವಕೀಲರು ಏನು ನಾವು ಮನವಿ ಕೊಡಕ್ ಬಂದೀವಿ. ನಿಮ್ಮ ರೈತ ಸಂಘದ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಹೋಗ್ಬೇಕದು. ಏನ್ ಮನವಿ ನಿಮ್ಗೆ ಕೊಡಕ್ ಬಂದಿಪ್ಪ ಅಂದ್ರ ನಿಮ್ಮ ಮೂಲಕ ಅಂದ್ರೆ ನಮಗ್ ನೀವು ಧೈರ್ಯದಿಂದ ಹೇಳ್ಬೇಕು, ಜಮಖಂಡಿ ತಾಲೂಕಾ ವಕೀಲರ ಸಂಘ ಸಪೋರ್ಟ್ ನಮಗ್ ಕೊಟ್ಟೈತಿ ಅಂತಕ್ಕಂಥದ್ದನ್ನ ನಾವು ಮನವಿ ಕೊಡಕತ್ತೀವಿ. ನಿಮಗ್ ಏನೇ ಬಂದ್ರು ನಾವು ಸಂಘ ನಿಮ್ ಜೊತೆ ಐತೆ, ವಕೀಲರ ಸಂಘ ಆ ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ಮನವಿ ಅದು ನಿಮ್ಮ ರೈತ ಮುಖಂಡರ ಮೂಲಕನೇ ಗೌರ್ಮೆಂಟ್ ಸರ್ಕಾರಕ್ಕೆ ಹೋಗ್ಲಿ ಅಂತಕ್ಕಂಥ ನಮ್ಮ ಆಸೆ. ಅದಕ್ಕಾಗಿ ಈ ಸಭೆಯಲ್ಲಿ ಬಂದು ಈ ಪ್ರತಿಭಟನೆಯಲ್ಲಿ ನಾವು ಭಾಗಿಯಾಗಿ ಆ ಮನವಿಯನ್ನು ಕೊಡ್ತಾ ಇದೀವಿ. ಆ ಮನವಿಯನ್ನು ರೈತ ಮುಖಂಡರು ಯಾರಾದ್ರೂ ನಾಲ್ಕು ಜನ ಬಂದು ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮಾತಾಡ್ತಾರೆ, ಅವ್ರು ಮಾತಾಡಿದ ಮನವಿ ಕೂಡ ಸ್ವೀಕಾರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಈಗ ನಮ್ಮ ಸಂಘದ ಉಪಾಧ್ಯಕ್ಷ ಇರ್ತಕ್ಕಂಥ ಕಾಳೆ ಅವರು ಮಾತಾಡ್ಬೇಕು.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ರೈತ ಬಾಂಧವರಿಗೆ, ಹಿರಿಯರಿಗೆ ಹಾಗೂ ನಮ್ಮ ಸಹೋದರ ನ್ಯಾಯವಾದಿಗಳಿಗೆ ಎಲ್ಲರಿಗೂ ಈ ಒಂದು ಹೋರಾಟದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ, ನಮ್ಮ ಭಾರತ ದೇಶ ರೈತರ ದೇಶ. ದೊಡ್ಡ ದೊಡ್ಡ ಭಾಷಣದಾನ ಕೇಳ್ತೀವಿ, ರೈತ ರಾಷ್ಟ್ರದ ಬೆನ್ನೆಲುಬು ಅಂತೀವಿ, ನಮ್ಮ ರೈತ ರಾಷ್ಟ್ರದ ಉಸಿರು ಅಂತೀವಿ. ನಮ್ಮ ರೈತ ಅವ ಉಸಿರು ಚೆಲ್ಲಿದ ಅಂದ್ರ ನಮ್ಮ ರಾಷ್ಟ್ರ ನಿಂತು ಹೋಗತಿ ಅಂತೇಳಿ ನಾವು ಭಾಷಣದಾಗ ಹೇಳ್ತೀವಿ, ಕಾಗದ ಪತ್ರದಾಗ ನೋಡ್ತೀವಿ. ಆದ್ರ ಅದನ್ನ ಜಾರಿಗೆ ತರುವಂತ ಕೆಲಸ ಎಲ್ಲಿ ಆಗಿಲ್ಲ. ಅದು ಅದು ಬರೇ ಕಾಗದದಾಗ ಅಷ್ಟೇ ಐತೆ ಅದು. ಆಮೇಲೆ ಕೆಲವೊಂದು ನಮ್ಮ ರಾಷ್ಟ್ರ ಎಷ್ಟೈತೆ ಅಂದ್ರೆ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಎಲ್ಲಾರ ಕೃಷಿ ಕೃಷಿಕರನ್ನ ಹೊಂದಿದಂತ ದೇಶ ಇದ್ರೂ ಸಹ ನಮ್ಮ ಕೃಷಿಕರಿಗೆ ಯಾಕೆ ಒಂದು ಬೆಂಬಲ ಇಲ್ಲ, ಯಾಕೆ ಒಂದು ಭದ್ರತೆ ಅನ್ನೋದಿಲ್ಲ, ನಾವು ಬೆಳೆದಂತ ಬೆಳೆಗೆ ಯಾಕೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅನ್ನೋದನ್ನ ಯಾರು ನಾವು ಮನಗಣಿಸ್ತಾ ಇಲ್ಲ. ಇಲ್ಲಿ ಏನಾಗೈತೆ ಅಂತಂದ್ರೆ ಕೆಲವೊಬ್ಬರ ಪಟ್ಟಬದ್ಧ ಹಿತಾಸಕ್ತಿಗಳು ಏನದಾರ, ಮೊದಲ ರೈತರ ಹೆಸರು ಹೇಳೇನ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ರೈತರನ್ನ ಬಿಟ್ಟು ಅವ್ರಿಗೆ ಯಾರ್ದು ಗತಿನೇ ಇಲ್ಲ. ಮೊದಲು ಏನ್ ಹೇಳುದು, ನಾವು ಎಲ್ಲರನ್ನು ಹಿರಿಯರನ್ನ ರೈತರನ್ನ ಕೂಡ್ಸೋದು, ನಾವೊಂದು ನಿಮ್ಮ ನಿಮ್ಮ ಒಳಿತಿಗಾಗಿ ರೈತರ ಒಳಿತಿಗಾಗಿ ಒಂದು ಫ್ಯಾಕ್ಟ್ರಿ ಮಾಡ್ತಾರೆ ಅನ್ನೋದು. ಆಮೇಲೆ ಅದನ್ನ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂದ್ರೆ ನಿಮ್ಮ ಕಡೆಯಿಂದ ಸ್ಟಾರ್ಟ್ ಮಾಡೋದು, ನಿಮ್ಮ ಕಡೆಯಿಂದ ಶೇರ್ ಮೊದಲು ಕಲೆಕ್ಟ್ ಮಾಡೋದು. ನಿಮ್ಮ ಶೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ರೆಡಿ ಮಾಡಿ ಫ್ಯಾಕ್ಟ್ರಿ ಆದ್ಮೇಲೆ ನಿಮ್ಮನ್ನ ತುಳಿದು ಬಿಡೋದು. ಅದು ಫ್ಯಾಕ್ಟ್ರಿ ನಿಂತಿದ್ದು ನಿಮ್ಮಿಂದ ಅನ್ನೋದು ಅವ್ರಿಗೆ ಅರಿವು ಇಲ್ಲ. ಇದೇ ನಮ್ಮ ಸಿಂಧೂರು ಸರ್ ಹೇಳಿದ್ರಲ್ಲ, ಎಲ್ಲ ಏನೇನ್ ಆಗ್ಬೇಕು ಎಲ್ಲ ಹೇಳಿದ್ರ ಅವರು. ಅದಕ್ಕೆ ನಮ್ಮ ರೈತರು ಏನಾಗ್ಬೇಕಾಯ್ತಂದ್ರ ಮೊನ್ನೆ ಆಲ್ಮಟ್ಟಿ ಇದ್ರ ಸಲುವಾಗಿ ನಾವು ಸ್ಟ್ರೈಕ್ ಮಾಡಿದೀವಲ್ಲ ಬಾಗಲಕೋಟೆ ಒಳಗ, ಅಲ್ಲಿ ಪಕ್ಷಾತೀತವಾಗಿ ಸ್ಟ್ರೈಕ್ ಆಯ್ತು. ಯಾವಾಗ ಬಾಗಲಕೋಟೆ ಕೂಗ ರಾಜ್ಯ ಸರ್ಕಾರಕ್ಕೆ ಮುಟ್ಟಿತು, ಆಗ ನಮ್ಮ ಆಲ್ಮಟ್ಟಿದ ಒಂದು ಹಂತಕ್ಕೆ ಬಂತು. ಈಗಾದ್ರೂ ಸಹಿತ ಇದು ಅಲ್ಲೇ ಆಗ್ಬೇಕು, ಹಗ್ಗ ಆಗ್ಬೇಕು. ಇಲ್ಲಿ ನಾ ಮಾಡ್ರೆ ನನಗೇನ, ನೀ ಮಾಡ್ರೆ ನಿನಗೇನ ಅನ್ನುವಂಥದ್ದು ಯಾವ್ದೋ ತಾರತಮ್ಯ ಬೇಡ. ನಾ ಆ ರಾಜಕೀಯ ಈ ರಾಜಕೀಯ ಅನ್ನೋದು ಬೇಡ. ನಾವೆಲ್ಲರೂ ರೈತರು. ಈ ಭಾಗದಾಗ ಇಲ್ಲಿ ಇರುವಂತಂತರು ಪ್ರತಿಯೊಬ್ಬರು ಎಂಬತ್ತೈದು ಪರ್ಸೆಂಟೇಜ್ ಎಲ್ಲರೂ ರೈತರ ಇದ್ದೀವಿ, ಎಲ್ಲರೂ ಬೆಳೆ ಬೆಳೀತಾ ಇದ್ದೀವಿ. ನಮ್ಮ ಬೆಳೆಗೆ ಯಾಕೆ ಬೆಂಬಲ ಸಿಗ್ತಾ ಇಲ್ಲ ಅನ್ನೋದನ್ನ ನಾವ್ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಇಲೆಕ್ಷನ್ ಬಂದಾಗ ಕೆಲವೊಂದು ರಾಜಕಾರಣಿಗಳು ಹೇಳ್ತಾರ, ಅವ ಹಂಗ ಮಾಡಿದ, ಇವ್ ಹಿಂಗ್ ಮಾಡಿದ, ಅವನ ಅವನ ಇವನು ಇವನ. ಯಾವಾಗ ಆರಿಸಿ ಬರ್ತಾನ ಅಂತವ್ರು ಯಾರು ಬಂದು ಇಲ್ಲಿ ಹೇಳಕ್ ರೆಡಿ ಇಲ್ಲ. ಮೊದಲು ಅವನ್ ಕೊಡುವಲ್ಲ ಅವನ ಮೇಲೆ ಹೇಳುದು, ಇವ್ ಕೊಡುವಲ್ಲ ಇವನ್ ಮೇಲೆ ಹೇಳುದು, ಒಬ್ಬರ ಮೇಲೆ ಒಬ್ಬರ ಕೆರಚಾಟ ಕೆಸರು ಎರಚಾಟ ಮಾಡುದು. ಆಮೇಲೆ ರೈತರು ಎಲ್ಲರೂ ಒಕ್ಕಟ್ಟಾದಾಗ ಅಲ್ಲಿ ಯಾರು ಹೋಗುದು ಬೇಡ ನಾವ್ ಅಂತಾರ. ಈಗ ಒಬ್ಬ ಒಬ್ಬ ರಾಜಕಾರಣಿ ಒಬ್ಬ ಒಬ್ಬ ಫ್ಯಾಕ್ಟ್ರಿ ಮಾಲಕ ಬಂದ ಇಲ್ಲ ನಾವು ನಾವು ಕೊಡ್ತೀವಿ, ಎಲ್ಲರೂ ಕೊಟ್ಟರೆ ನಾವು ಕೊಡ್ತೀವಿ ಅಂತೇಳಿ ಒಬ್ಬನೇ ಒಬ್ಬ ಬಂದು ಹೇಳಕ್ ತಯಾರಿಲ್ಲ. ಅಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿ ಅಧೋಗತಿ ಅಂತ ಬಂದೈತಿ ಅಂತ. ನಾವು ಬೆಳೆದು ನಾವೆಲ್ಲ ಕಷ್ಟಪಟ್ಟು ಅವ್ರ ಫ್ಯಾಕ್ಟ್ರಿ ಕೊಡುದು. ಈಗ ಒಂದ್ ನಾವು ಫ್ಯಾಕ್ಟ್ರಿಗೆ ಕಬ್ಬ ಕೊಟ್ಟಿವಿ ಅಂದ್ರೆ ಫ್ಯಾಕ್ಟ್ರಿಯಿಂದ ಎಷ್ಟೆಷ್ಟು ಲಾಭ ಐತೆ ಆ ಕಬ್ಬಿನಿಂದ ಅಂದ್ರ ಆ ಸಕ್ಕರೆ ಹಿಡ್ಕೊಂಡ ಅದ್ರ ಬಳಸ್ತಕ್ಕಂಥ ನೀರಿನ ತನೂ ಅವ್ರಿಗೆ ಲಾಭ ಐತಿ. ಸಿಪ್ಪಿ ಬೂದಿ ಅವೇನು ಮಳ್ಳಿ ಗಿಳಿ ಏನದಾವ ಎಲ್ಲ ಎಲ್ಲರ ಮೇಲೆ ಅವ್ರು ಲಾಭ ತಗೋತಾರ. ಆದ್ರ ರೈತ ಬೆಳೆದ ಯಾವ ಕಬ್ಬ ಕೊಡ್ತಾನ ಮೂಲ ಅದಕ್ಕೆ ಕಿಮ್ಮತ್ತಿಲ್ಲ ಅಂತ. ಆ ಯಾವಾಗ ಅವ್ರ ನಮಗೆ ಕಿಮ್ಮತ್ತಿಲ್ದಂಗ ಮಾಡ್ಯಾರ, ನಾವು ಅವ್ರಿಗೆ ಕಿಮ್ಮತ್ತಿಲ್ದಂಗ ಮಾಡ್ಬೇಕಾಯ್ತು. ಈಗ ಇನ್ನೊಂದು, ಈಗ ಈಗೇನ ಆಧುನಿಕ ನಾವು ಯುಗದಾಗ ಏನಿದ್ದೀವಿ, ತಂತ್ರಜ್ಞಾನ ಬಹಳ ಮುಂದೈತಿ. ಈಗ ಆ ತಂತ್ರಜ್ಞಾನವನ್ನ ನಾವು ಉಪಯೋಗ ಮಾಡ್ಕೊಂಡು ಸಾಕಷ್ಟು ಈಗ ನಾವು ಸ್ವೀಟ್ ಮಾರ್ಟ್ ಅವು ಇವು ದೊಡ್ಡ ದೊಡ್ಡ ಮಾರ್ಟ್ ಅಂತ ಮಾಡ್ತೀವಲ್ಲ, ಮಾರ್ಟ ಆಮೇಲೆ ಡಿ ಮಾರ್ಟ ಆಮೇಲೆ ಸೂಪರ್ ಮಾರ್ಕೆಟ್ ಅಂತ ಮಾಡ್ತೀವಲ್ಲ, ಇದಕ್ಕೂ ನಾವು ರೈತರೆಲ್ಲರೂ ಒಕ್ಕಟ್ಟಾಗ್ಬೇಕೈತಿ. ಹೆಂಗ್ ಒಕ್ಕಟ್ಟಾಗ್ಬೇಕೈತಿ ಅಂದ್ರೆ ಯಾವ ಜೋಳ ಬೆಳಿತಾನ ಅವ್ನ್ ಬೆಲ್ಲ ಒಯ್ತಾನ, ಯಾವ ಬೆಲ್ಲ ಬೇಕಾಗೈತಿ ಅವ್ನ್ ಜೋಳ ಕೊಡ್ತಾನ. ಮೊದಲಿತ್ತಲ್ಲ ಪದ್ಧತಿ, ಆ ರೀತಿ ಪದ್ಧತಿ ಮಾಡಿದಾಗ ನಾವು ಹತ್ತು ಎಕರೆ ಜಮೀನ್ ಇದ್ದಾಗ ನಾಲ್ಕು ಎಕರೆ ಅಷ್ಟೇ ಕಬ್ಬ ಮಾಡ್ಬೇಕು. ಉಳಿದ ನಾಲ್ಕು ಚಿಲ್ಲರ್ ಬೆಳೆ ಮಾಡಿದಾಗ ಅವ ರೈತ ಏನ್ ಫ್ಯಾಕ್ಟ್ರಿ ಮಾಲಕದಾನ ಅವ ತಾನ ಓಡಿ ಬರ್ತಾನ. ನಮ್ಮಲ್ಲಿ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ಜಮಖಂಡಿ ತಾಲೂಕದಾಗ ಯಾವ ಫ್ಯಾಕ್ಟ್ರಿ ಇರ್ಲಿಲ್ಲ.
ಇಷ್ಟೆಲ್ಲ ಯಾಕದು? ನಮ್ಮಲ್ಲಿ ರೈತರಲ್ಲಿ ಏನಾಗೈತೆ ಅಂದ್ರೆ, ಕಬ್ಬು ಒಂದು ಆದ್ರ ಸಾಕಳ, ಅದಕ್ಕೆ ಹೆಂಗೋ ಎಣ್ಣೆ ಒಂದು ಹೊಡೆದ್ರೆ ಕಸ ಹೋಗತಿ, ಗೊಬ್ಬರ ಹೋಗೋದ್ರ ಹೋಗತಿ, ನಾ ಮಾಡ್ಕೋತ ಹೋಗೋಣ ಅಂತೇಳಿ ಈ ಒಂದು ಮನಸ್ಥಿತಿ ಒಳಗೆ ನಾವು ಬಂದೀವಿ. ಆದ್ರ ನಮ್ಮ ಹೊಟ್ಟೆಗೆ ಅನ್ನ ಹಾಕು ರೈತ ಈಗ ಯಾವ ಸ್ಥಿತಿಗೆ ಬಂದಾನಂದ್ರ, ಈಗ ದಾರಿ ಇಲ್ಲಿ ಇಲ್ಲಿ ಸ್ಟ್ರೈಕ್ ಮಾಡುವಂತ ಸ್ಥಿತಿಗೆ ಬಂದಾನ. ನಾವು ಬೆಳೆದ ನಾವೆಲ್ಲ ಮಾಡಿ ರೈತರಿಗೆ ನಾವು ಇಡೀ ದ- ರಾಷ್ಟ್ರಕ್ಕೆ ಅನ್ನ ಹಾಕೋರು, ಅನ್ನ ಹಾಕೋರು ನಾವು ರಸ್ತೆಗೆ ಇಳ್ದೀವಿ ಅಂದ್ರೆ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂತೇಳಿ ನಾವು ವಿಚಾರ ಮಾಡ್ಬೇಕಾಯ್ತು. ಆ ಒಂದು ನಿಟ್ಟಿನಲ್ಲಿ ನೀವು ಏನು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರಿ, ಈ ಒಂದು ಹೆಜ್ಜೆಗೆ ನಾವು ನಮ್ಮ ವಕೀಲರ ಸಂಘ ಎಲ್ಲ ಸ- ಸರ್ವ ಸದಸ್ಯರು ನಾವು ನಿಮಗೆ ಬೆಂಬಲ ಕೊಡ್ತೀವಿ. ಪ್ರತಿಯೊಂದು ಹಂತದಲ್ಲಿ ನಾವು ಸಹಕಾರ ಮಾಡ್ತೀವಿ. ಅದೇನಾಗ್ಲಿ, ನಮ್ಮ ವಕೀಲರು ಹೇಳಿದ್ರಲ್ಲ, ಬೇಕಾದ್ರ ಸಿಂಧೂರವ್ರು ಹೇಳಿದ್ರಲ್ಲ, ಬೇಕಾದಂಗೆ ಕೇಸ್ ಹಾಕ್ಲಿ, ಅದಕ್ಕೆ ನಾವು ತಯಾರಿದೀವಿ. ಅವ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಗೌರ್ಮೆಂಟ್ದವ್ರು, ಅದಕ್ಕೆ ನಾವೆಲ್ಲರೂ ರೆಡಿ ಇದೀವಿ. ಅದಕ್ಕೆ ನೀವು ನಮ್ಮ ಜೊತೆ ಇರಿ, ನಾವು ನಿಮ್ ಜೊತೆ ಇರ್ತೀವಿ. ಅದಕ್ಕೆ ನಿಮ್ಮ ಮುಖಾಂತರ ನಾವು ಸರ್ಕಾರಕ್ಕೊಂದು ಮನವಿಯನ್ನು ಕೊಡ್ತೀವಿ. ಆ ಮನವಿ ಇಲ್ಲಿಂದ ನಾವು ಹೋಗ್ಲಿ ಅಂತ ಹೇಳಿ ತಿಳ್ಕೊಂಡು ನಮ್ಮ ಎಲ್ಲ ನಮ್ಮಲ್ಲಿ ಭಾಗವಹಿಸಿದ ಎಲ್ಲ ರೈತ ಮುಖಂಡರಿಗೂ, ಹಿರಿಯರಿಗೂ, ಆಮೇಲೆ ಎಲ್ಲರಿಗೂ ಇನ್ನೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳ ಸಲ್ಲಿಸಿ ನನ್ನ ನಾಲ್ಕು ಮಂತ್ರ.